ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಈ ಹೋಳಿ ಹುಣ್ಣಿಮೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಹಿಂದೂ ಧರ್ಮದಲ್ಲಿ ಇರುವಂಥ ಪ್ರತಿಯೊಂದು ಹಬ್ಬದ ಆಚರಣೆ ಮತ್ತು ಅದರ ಮಹತ್ವವನ್ನು ಎಲ್ಲರೂ ತಿಳಿದುಕೊಂಡ್ರೆ ಎಂಥ ಅದ್ಭುತ ವಿಚಾರಗಳು ಅಡಗಿದೆ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಪೂರ್ವಿಕರ ತಿಳುವಳಿಕೆಯ ಬಗ್ಗೆಯೂ ಗೌರವ ಅನ್ನುವಂಥದ್ದು ಇಮ್ಮಡಿಗೊಳ್ಳುತ್ತೆ. ಜೊತೆಗೆ ಪ್ರತಿ ಹಬ್ಬದ ಜೊತೆಗೆ ಹೆಣೆದುಕೊಂಡಂತಹ ಪುರಾಣದ ಹಿನ್ನೆಲೆಯನ್ನು, ಪರಂಪರೆಯನ್ನು ತಿಳಿದು ಆನಂದವನ್ನು ಪಡ್ತೇವೆ. ಯುಗಾದಿ ಹಬ್ಬಕ್ಕಿಂತ ಮೊದಲು ಬರುವಂತಹ ಫಾಲ್ಗುಣ ಮಾಸ ಶುದ್ಧ ಹುಣ್ಣಿಮೆಯಂದು ಆಚರಿಸುವ ಹೋಳಿ ಹುಣ್ಣಿಮೆ ಅಥವಾ ವಸಂತ ಹುಣ್ಣಿಮೆ ಅತ್ಯಂತ ಉತ್ಸಾಹ ಉಲ್ಲಾಸವನ್ನು ತರುವುದರೊಂದಿಗೆ ಜಾತಿ ಮತಗಳನ್ನು ಮೀರಿ ಸ್ನೇಹ, ಪ್ರೀತಿ, ಬಾಂಧವ್ಯವನ್ನು ಉಂಟು ಮಾಡುವಂತಹ ಆಚರಣೆ ಅನ್ನುವಂತಹ ಮಹತ್ವ ಇದೆ. ಹೋಳಿ ಹುಣ್ಣಿಮೆಯ ಆಚರಣೆಯ ಬಗ್ಗೆ ಪುರಾಣಗಳಲ್ಲಿ ಅನೇಕ ಕಥೆಗಳನ್ನು, ಘಟನೆಗಳನ್ನು ಉಲ್ಲೇಖಿಸಲಾಗಿದೆ. ಹೋಳಿ ಹುಣ್ಣಿಮೆಯನ್ನು ಕಾಮವನ್ನು ಸುಡುವ ಹಬ್ಬವೆಂದು, ಅರಿಷಡ್ವರ್ಗಗಳನ್ನು ಗೆದ್ದು ಕೆಟ್ಟದರ ವಿರುದ್ಧ ಸಚ್ಚಾರಿತ್ರದ ಜಯ ಅಂತಲೂ ಈ ಹಬ್ಬವನ್ನು ಸಡಗರ ಸಂಭ್ರಮದಿಂದ, ಖುಷಿಯಿಂದ ಪರಸ್ಪರ ಬಾಂಧವ್ಯವನ್ನು ಬೆಸೆಯುವ ಹಬ್ಬ ಅಂತಲೂ, ಭಗವಾನ್ ಶ್ರೀಕೃಷ್ಣ ಮತ್ತು ರಾಧೆಯರ ಓಕುಳಿಯಾಟದ ರಾಸಲೀಲೆಯ ಸ್ಮರಣಾರ್ಥವೆಂದು ಹಾಗೂ ಜಾನಪದದ ಆಚರಣೆಯ ಹಿನ್ನೆಲೆಯನ್ನು ಇದು ಹೊಂದಿದೆ. ಸ್ನೇಹಿತರೆ, ಮೊದಲನೇದಾಗಿ ನಾವು ಹೇಳೋದಾದರೆ, ಈ ಪುರಾಣದ ಪ್ರಕಾರ ತಾರಕಾಸುರ ಅನ್ನುವಂತಹ ಮಹಾರಾಕ್ಷಸ ತನಗೆ ಸಾವು ಬರುವುದಾದರೆ ಶಿವನ ಸ್ವಂತ ಮಗನಿಂದ ಬರಲಿ ಅಂತ ಹೇಳಿ ವರವನ್ನು ಪಡ್ಕೊಂಡಿರ್ತಾನೆ. ಯಾಕೆಂತಂದರೆ ಶಿವನ ಪತ್ನಿ ಸತೀದೇವಿ ಇದ್ದಾಳಲ್ಲ, ಅವಳು ತಂದೆ ಮಾಡುವಂತಹ ದಕ್ಷನ ಯಜ್ಞನ ಕುಂಡದಲ್ಲಿ ಬಿದ್ದು ದಹಿಸಿ ಹೋಗಿರ್ತಾಳೆ. ಹೀಗಾಗಿ ಶಿವನಿಗೆ ಪತ್ನಿ ಇರೋದಿಲ್ಲ. ಹೀಗಾಗಿ ತಾರಕಾಸುರ ಉಪಾಯದಿಂದ ಇಂಥ ವರವನ್ನು ಕೇಳಿ ಪಡೆದಿದ್ದ. ಸತೀದೇವಿ ಈಗ ಮರು ಜನ್ಮದಲ್ಲಿ ಪಾರ್ವತಿಯಾಗಿ ಹುಟ್ಟಿ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ತಪಸ್ಸು ಮಾಡ್ತಿರ್ತಾಳೆ. ಆದರೆ ಶಿವ ಇದನ್ನಲ್ಲ, ಸ್ಮಶಾನ ಮೂರ್ತಿ, ವೈರಾಗ್ಯ ಮೂರ್ತಿ ಆತ. ಆತ ತಪಸ್ಸಿನಲ್ಲಿ ಲೀನವಾಗಿ ಹೋಗಿರ್ತಾನೆ. ಶಿವನಲ್ಲಿ ಸಾಂಸಾರಿಕ ಆಸಕ್ತಿ ಮೂಡಿಸಲು ದೇವಾನುದೇವತೆಗಳ ಕೋರಿಕೆಯಂತೆ ಕಾಮದೇವ ಶಿವನನ್ನು ತಪಸ್ಸಿನಿಂದ ಎಚ್ಚರಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಕೊನೆಗೆ ಶಿವನ ತಪಸ್ಸು ಭಂಗವಾದಾಗ ಶಿವ ತನ್ನ ಮೂರನೇ ಕಣ್ಣನ್ನು ತೆರಿತಾನೆ. ಆಗ ಕಾಮದೇವ ಭಸ್ಮ ಆಗ್ತಾನೆ. ಅವನ ಪತ್ನಿ ರತಿದೇವಿಯ ಪ್ರಾರ್ಥನೆಗೆ ಶಿವನು ಮರುಗಿ ಕಾಮದೇವನು ಜಗತ್ತಿನಲ್ಲಿ ಅನಂಗನಾಗಿಯೂ ನಿನಗೆ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ರೂಪದಲ್ಲಿ ಇರುವಂತೆ ರತಿದೇವಿಗೆ ವರವನ್ನು ನೀಡ್ತಾನೆ. ಇದರಂತೆ ಹೋಳಿ ಹಬ್ಬವನ್ನು ಆಚರಿಸಲಾಗತ್ತೆ. ತಾವು ನೋಡ್ತಾ ಇದ್ದೀರಿ ಶ್ರೀಕೃಷ್ಣ ಮತ್ತು ರಾಧೆಯರ ರಾಸಲೀಲೆ ಬಣ್ಣದ ಓಕುಳಿ ಪ್ರಸಂಗ ಅತ್ಯಂತ ಶ್ರೇಷ್ಠತೆ ಪಡೆದಿದೆ. ಶ್ರೀಕೃಷ್ಣ ಗೋಪಿಕೆಯರೊಂದಿಗೆ ರಾಧೆಯೊಂದಿಗೆ ರಾಸಲೀಲೆ ಮಾಡುವಾಗ ಬಣ್ಣ ಬಣ್ಣದ ನೀರಿನಿಂದ ಒಬ್ಬರ ಮೇಲೆ ಒಬ್ಬರು ಎರಚುವ, ಚುಮುಕಿಸುವ, ಹಾಡಿ ನರ್ತಿಸುವ ಶೃಂಗಾರವು ಹೋಳಿ ಹುಣ್ಣಿಮೆ ಅನ್ನುವಂಥದ್ದು. ವಸಂತ ಹುಣ್ಣಿಮೆ ಉತ್ಸವ ಅಂತಲೂ ಕರೀತಾರೆ. ತಾವು ನೋಡ್ತಾ ಇದ್ದೀರಿ ಶಿವ ಇಲ್ಲಿ ಕಾಮದೇವನನ್ನು ದಹಿಸುತ್ತಿರುವಂತಹ ದೃಶ್ಯ. ಅಂದರೆ ಅರಿಷಡ್ವ ವರ್ಗಗಳನ್ನು ಗೆಲ್ಲುವಂಥದ್ದು. ಹಾಗೇನೆ ಇನ್ನೊಂದು ಬಹಳ ವಿಚಾರ ಅಂತಂತಂದರೆ ಸ್ನೇಹಿತರೆ, ಈ ಹಿರಣ್ಯಕಶ್ಯಪ ತಮಗೆ ಗೊತ್ತು, ಆತ ವಿಷ್ಣುವಿನ ಕಡುವೈರಿ. ಇವನು ದೌರ್ಜನ್ಯ ದುರಹಂಕಾರಗಳಿಂದ ದೇವಾನು ದೇವತೆಗಳಿಗೆ, ಋಷಿ ಮುನಿಗಳಿಗೆ, ಸಜ್ಜನರಿಗೆ ಕಂಟಕಪ್ರಾಯ ಆಗಿರ್ತಾನೆ. ಇವನ ಸ್ವಂತ ಮಗನೇ ಪ್ರಹ್ಲಾದ. ಈತ ಹರಿಯ ಪರಮಭಕ್ತ. ಹರಿಯ ನಾಮಸ್ಮರಣೆಯಿಂದ ಪ್ರಹ್ಲಾದನನ್ನು ವಿಮುಕ್ತಿಗೊಳಿಸಬೇಕು ಅಂತ ಹೇಳಿ ಹಿರಣ್ಯಕಶ್ಯಪ ಅನೇಕ ಪ್ರಯತ್ನಗಳನ್ನು ಮಾಡ್ತಾನೆ. ಸಾಮ, ದಾನ, ಭೇದ, ದಂಡ ಅಂಥೇಳಿ. ಕೊನೆಗೆ ತನ್ನ ಸಹೋದರಿ ಹೋಳಿಕಾಳಿಗೆ ಉರಿಯುವ ಅಗ್ನಿಯಲ್ಲಿ ಪ್ರಹ್ಲಾದನನ್ನು ಕೂರಿಸ್ಕೊಂಡು ದಹಿಸೋದಕ್ಕೆ ಹೇಳ್ತಾನೆ. ಇದು ಹೋಳಿಕಾಗೆ ಉರಿಯುವಂಥ, ಅಂದರೆ ಬೆಂಕಿಯಲ್ಲಿ ಕೂತ್ಕೊಂಡು ಅವಳಿಗೆ ಏನೂ ಆಗದಿದ್ದ ಹಾಗೆ ಬೇರೆಯವ್ರನ್ನ ಸುಡುವಂಥ ಶಕ್ತಿ ವರ ಇರುತ್ತೆ. ಹಾಗೆ ಅವಳು ಏನು ಮಾಡ್ತಾಳೆ, ಈ ಪ್ರಹ್ಲಾದನನ್ನು ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ದಹಿಸೋದಕ್ಕೆ ನೋಡ್ತಾಳೆ. ಪ್ರಹ್ಲಾದ ಹರಿಯ ನಾಮಸ್ಮರಣೆ ಮಾಡಿದಾಗ ಹರಿಯ ಕೃಪೆಯಿಂದಾಗಿ ಪ್ರಹ್ಲಾದ ದಹನವಾಗುವ ಬದಲಿಗೆ ಹೋಳಿಕಾ ಸುಟ್ಟು ಬೂದಿಯಾಗ್ತಾಳೆ. ಇದು ಸಹ ನಮ್ಮ ಹೋಳಿ ಹಬ್ಬದ ಆಚರಣೆಗೆ ಒಂದು ಕಾರಣ. ಅಂದರೆ ದುಷ್ಟ ಶಕ್ತಿ ನಾಶವಾಗಿ ಶಿಷ್ಟ ಶಕ್ತಿ ವಿಜೃಂಭಿಸುವ ಸಂಕೇತವೇ ಈ ಹೋಳಿ ಹಬ್ಬ ಅಂತ ಹೇಳಿ ಆಚರಿಸಲಾಗತ್ತೆ.
ಇದರ ದೃಶ್ಯವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಪ್ರತಿಯೊಂದು ಪುರಾಣಗಳಲ್ಲೂ ಕಥೆ ಇದೆ ಅಂತ ಹೇಳಿ ನಾವು ಅದನ್ನು ಉಪೇಕ್ಷೆ ಮಾಡೋದಲ್ಲ. ಅಂದರೆ ಪ್ರತಿಯೊಂದಕ್ಕೂ ಅರ್ಥ ಇದೆ. ಯಾಕೆ ಈ ಹೋಳಿ ಹಬ್ಬವನ್ನು ಮಾಡ್ತಾರೆ ನೋಡಿ. ಇಲ್ಲೊಬ್ಳು ರಾಕ್ಷಸಿ ಬಂದ್ಬಿಟ್ಲು. ಇವಳದ್ದೇನು ಅಂತಂದರೆ, ಈ ದಂತಕಥೆಯ ಪ್ರಕಾರ ರಘುರಾಜನ ಕಾಲದಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಇವಳನ್ನು ಡುಂಡ ಅನ್ನುವಂಥ ರಾಕ್ಷಸಿ. ಇವಳು ಈ ರಘುರಾಜನ ರಾಜ್ಯದಲ್ಲಿರುವಂಥ ಮಕ್ಕಳನ್ನು ತಿಂದು ತೆಗ್ತಾ ಇದ್ಲು. ಇವಳಿಗೆ ಶಿವನಿಂದ ಯಾರಿಂದಲೂ ಸಾಯದೇ ಇರುವಂಥ ವರ ಇದ್ಲು. ಹಾಗಾಗಿ ಅವಳೇನು ಮಾಡೋಳು, ಅಡಾಡ ಅನ್ಕೊಳ್ತಾ ಮಕ್ಕಳನ್ನ ಹೆದರಿಸಿ ಬೆದರಿಸಿ ತಿಂತಾ ಇದ್ಲು. ಇದನ್ನು ಅರಿತಂಥ ವಸಿಷ್ಠರು ರಾಕ್ಷಸಿಯನ್ನು ಕೊಲ್ಲಲಾಗದಿದ್ದರೂ ಮಕ್ಕಳುಗಳು ಹುಲ್ಲು ಕಡ್ಡಿ ಇವುಗಳಿಗೆ ಬೆಂಕಿ ಹಚ್ಚಿ ಅದರ ಸುತ್ತ ರಾಕ್ಷಸೋಗ್ನ ಮಂತ್ರ ಹೇಳಿ ಕೇಕೆ ಹಾಕಿದ್ರೆ ಆ ರಾಕ್ಷಸಿ ಹೆದರಿ ಓಡಿ ಹೋಗ್ತಾಳೆ ಅಂತ ಹೇಳ್ತಾರೆ. ಇದರಂತೆ ಮಕ್ಕಳುಗಳು ಆ ದಿನ ಹುಲ್ಲು ಕಡ್ಡಿಗಳಿಗೆ ಬೆಂಕಿ ಹಾಕಿ ನೃತ್ಯ ಮಾಡುತ್ತಾ ಕೇಕೆ ಹಾಕಿದಾಗ ಆ ರಾಕ್ಷಸಿ ಓಡಿ ಹೋದ್ಲಂತೆ. ಅಂದರೆ ಇಲ್ಲೂ ಅಷ್ಟೇ, ಸಚ್ಚಾರಿತ್ರ್ಯ ಗೆದ್ದಂಥ ದಿನ, ದುಷ್ಟಶಕ್ತಿ ಓಡೋದಂಥ ದಿನ. ಇದು ಹೋಳಿ ಹಬ್ಬದ ಆಚರಣೆಗೆ ಕಾರಣ ಸ್ವಾಮಿ. ಈ ಹೋಳಿ ಹಬ್ಬ ಇದೆಯಲ್ಲ, ಈ ಚಳಿಗಾಲ ಅನ್ನೋದು ಮುಗಿದುಬಿಟ್ಟು ವಸಂತ ಕಾಲದಲ್ಲಿ ಯುಗಾದಿ ಹಬ್ಬಕ್ಕಿಂತ ಮುಂಚೆ, ಅಂದರೆ ನಾವು ಯುಗಾದಿ ಹಬ್ಬವನ್ನು ಹೊಸ ವರ್ಷ ಅಂತೇವೆ. ಅಂದರೆ ಇದು ಕೊನೆ ಹಬ್ಬ. ಯುಗಾದಿ ಹಬ್ಬ ಹೊಸ ವರ್ಷ ಆದಾಗ ಅದಕ್ಕಿಂತ ಮುಂಚಿತವಾಗಿ ಬರೋದರಿಂದ ಹೋಳಿ ಹಬ್ಬ ಇದು ವರ್ಷದ ಕೊನೆ ಹಬ್ಬ ಅಂತ ತಿಳ್ಕೊಳ್ಳೋಣ. ಈ ಟೈಮಿಗೆ ಏನಾಗಿರುತ್ತೆ ಅಂದರೆ ವಸಂತ ಕಾಲ ಪ್ರಾರಂಭವಾಗ್ತಾ ಇರುತ್ತೆ. ಗಿಡ ಮರ ಚಿಗುರಿ ಹಸಿರು ನಳನಳಿಸಿ ಪ್ರಕೃತಿ ಅನ್ನುವಂಥದ್ದು ಆಹ್ಲಾದಕರ ವಾತಾವರಣದಿಂದ ಸಂಭ್ರಮಿಸ್ತಾ ಇರುತ್ತೆ. ನಾವು ಸಹ ಈ ಹಳೆಯ ಕಹಿಯನ್ನು, ಈ ಗಿಡ ಮರಗಳು ಹೇಗೆ ಒಣಗಿದ ಎಲೆಗಳನ್ನು ಬಿಸಾಡಿ ಹೊಸದಾಗಿ ಚಿಗುರ್ಕೊಳ್ಳುತ್ತೋ ಹಾಗೆ ಹೊಸತನದ ಯೋಚನೆಗಳನ್ನು ಸಚ್ಚಾರಿತ್ರದ ಕಡೆಗೆ ಈ ಜಾತಿ ಮತಗಳನ್ನು ಮೀರಿ ಲಿಂಗ ವ್ಯತ್ಯಾಸ ಇಲ್ಲದೇನೆ ಎಲ್ಲರೂ ಖುಷಿಯಿಂದ ಸಂತೋಷದಿಂದ ಬಣ್ಣ ಬಣ್ಣವನ್ನು ಎರಚುತ್ತಾ ಹಾಕುತ್ತಾ ಓಕಳಿ ಆಟ ಆಡ್ತೀವಲ್ಲ, ಅದು ಆನಂದಭರಿತವಾಗಿರುತ್ತೆ ಅಂತ. ಅದೇನೇ ನಾವು ಬಣ್ಣ ಬಣ್ಣ ಅನ್ನೋದು. ಈಗ ಬಣ್ಣ ಬಣ್ಣ ಅಂತಂದರೆ ಏನು? ಜೀವನದ ಅನೇಕ ಆಸೆ ಆಕಾಂಕ್ಷೆಗಳು, ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳುವಂಥದ್ದು ಬಣ್ಣಗಳಿಗೆ ಆ ಅರ್ಥ. ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದಂಥ ಅರ್ಥ ಇದೆ ಸ್ನೇಹಿತರೆ. ಹಿಂದೆ ನಾವೆಲ್ಲ ಏನು ಮಾಡ್ತಾಯಿದ್ವು ಅಂದರೆ, ಈ ಸ್ನೇಹಿ ಬಣ್ಣವನ್ನು ಪರಿಸರದ ಸ್ನೇಹಿ ಬಣ್ಣ ಅಂತ, ಕುಂಕುಮ, ಅರಶಿನ ಅಥವಾ ನೈಸರ್ಗಿಕವಾಗಿ ಮಾಡಿರುವಂಥ ಬಣ್ಣ, ಅದನ್ನು ಹಚ್ಕೊಳ್ತಾ ಇದ್ದು, ಬೇರೆಯವ್ರಿಗೆ ಹಚ್ಚುತ್ತಾ ಇದ್ದು. ಹಾಗೇನೆ ಪಿಚ್ಕಾರಿ ಅಂತ ಹೇಳಿ ಕೃಷ್ಣ ಮಾಡ್ತಾ ಇದ್ದ ನೋಡಿ, ಇದರಲ್ಲಿ ಪಿಚ್ಕಾರಿ ಒಳಗೆ ಆ ನೀರನ್ನು, ಬಣ್ಣ ಬಣ್ಣದ ನೀರನ್ನು ತುಂಬಿಕೊಂಡು ಎಲ್ರಿಗೂ ಹೊಡಿತಾ ಆನಂದಮಯವಾಗ್ತಿದ್ದು. ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಅಲರ್ಜಿಕ್ ಆಗುವಂತಹ ರಾಸಾಯನಿಕ ಬಣ್ಣವನ್ನು ಹೊಡೆಯುವಂಥದ್ದು ಬಂದ್ಬಿಟ್ಟಿದೆ. ಅದು ಬರಬಾರ್ದು. ಇದರಿಂದ ಪರಿಸರಕ್ಕೂ ಮಾಲಿನ್ಯ ಅಲ್ಲದೇನೆ ನಮ್ಮ ಮೊದಲಿನ ಏನು ಉದ್ದೇಶ ಇದೆ, ಧ್ಯೇಯ ಇದೆ, ಅದಕ್ಕೂ ಆತಂಕ ತರುವಂಥದ್ದು. ಸ್ನೇಹಿತರೆ, ಈಗ ತಾವು ನೋಡ್ತಾ ಇದ್ದೀರಿ ಹೇಗೆ ನಳನಳಿಸ್ತಾ ಇದೆ ಪ್ರಕೃತಿ ಅನ್ನುವಂಥದ್ದು. ವಸಂತ ಕಾಲ ಬಂದಿದೆ. ವಸಂತ ಕಾಲ ಬಂದಾಗ ಕೋಗಿಲೆಯ ಕೂಗು, ಹೊಸತನ ಅದು ಬರುವಂಥದ್ದು. ಹಾಗಾಗಿ ನಾವು ಈ ಹೋಳಿ ಹಬ್ಬ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಈಗ ವಿದೇಶಗಳಲ್ಲಿಯೂ, ನೇಪಾಳದಲ್ಲಿರಬಹುದು, ಅಮೇರಿಕಾದಲ್ಲಿರ್ಬೋದು, ಇಂಗ್ಲೆಂಡ್ನಲ್ಲಿರ್ಬೋದು, ನಮ್ಮ ಭಾರತೀಯರು ಈ ಸಂಸ್ಕೃತಿಯನ್ನು ಎಲ್ಲ ಕಡೆ ಹರಡುಬಿಟ್ಟಿದ್ದಾರೆ. ಇಂಥ ಸುಂದರ ಅರ್ಥಪೂರ್ಣ ಅನಿಸಿರುವಂಥ ಹೋಳಿ ಹುಣ್ಣಿಮೆಯನ್ನು, ವಸಂತ ಉತ್ಸವವನ್ನು ನಾವೆಲ್ಲ ಪರಿಸರಕ್ಕೆ ಧಕ್ಕೆಯಾಗದಂತೆ ಪರಿಸರ ಸ್ನೇಹಿ ಬಣ್ಣದಿಂದ ಆಚರಿಸಿ ಆನಂದವನ್ನು ಪಡೋಣ. ಉಲ್ಲಾಸ ಉತ್ಸಾಹದಿಂದ ಎಲ್ಲರೂ ಖುಷಿಯಿಂದ ಇರೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಸ್ನೇಹಿತರೆ.